ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ ಬಣ್ಣ, ಆಪ್ಷನ್ ಬಿ ನೀಲಿ ಬಣ್ಣ, ಆಪ್ಷನ್ ಸಿ ಕಪ್ಪು ಬಣ್ಣ, ಆಪ್ಷನ್ ಡಿ ಕೆಂಪು ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಬಣ್ಣವು ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣವಾಗಿದೆ. ಹೃದಯಾಘಾತ ಆಗುವ ಮೊದಲು ಬರುವ ಸೂಚನೆ ಯಾವುದು? ಆಪ್ಷನ್ ಎ ವಾಂತಿ, ಆಪ್ಷನ್ ಬಿ ತಲೆನೋವು, ಆಪ್ಷನ್ ಸಿ ತೂಕ ಹೆಚ್ಚಳ, ಆಪ್ಷನ್ ಡಿ ಎದೆನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎದೆನೋವು ಹೃದಯಾಘಾತ ಆಗುವ ಮೊದಲು ಬರುವ ಸೂಚನೆಯಾಗಿದೆ. ನಿಮ್ಮ ನೀರು ಕುಡಿದ ತಕ್ಷಣ ಏನು ಮಾಡಿದರೆ ಸಾಯುವ ಸಂಭವವಿದೆ? ಆಪ್ಷನ್ ಎ ಊಟವನ್ನು ಮಾಡಿದರೆ, ಆಪ್ಷನ್ ಬಿ ಮಲಗಿದರೆ, ಆಪ್ಷನ್ ಸಿ ಸ್ನಾನವನ್ನು ಮಾಡಿದರೆ, ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಕೆಳಗಿನ ಯಾವ ಜೀವಿಯ ಶರೀರದಲ್ಲಿ ರಕ್ತವು ಇರುವುದಿಲ್ಲ? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ಕಪ್ಪೆ, option C jellyfish, option D ಮನುಷ್ಯನ ಶರೀರದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿಫಿಶ್. ಪ್ಲಾಸ್ಟಿಕ್ ಬಾಟಲ್ಗೆ ಬಿಸಿನೀರು ಹಾಕಿ ಕುಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕುರುಡುತನ, option B B P, option C cancer, option D sugar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್ ಕಾಯಿಲೆ ಬರುತ್ತದೆ. ಕಫದ ಸಮಸ್ಯೆ ಇರುವವರು ಯಾವುದನ್ನು ಸೇವಿಸಿದರೆ ಒಳ್ಳೆಯದು? ಆಪ್ಷನ್ ಎ ಹಾಗಲಕಾಯಿಯನ್ನು, ಆಪ್ಷನ್ ಬಿ ಮೆಣಸನ್ನು, ಆಪ್ಷನ್ ಸಿ ಶುಂಠಿಯನ್ನು, ಆಪ್ಷನ್ ಡಿ ಬೆಳ್ಳುಳ್ಳಿಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿಯನ್ನು ಕಫದ ಸಮಸ್ಯೆ ಇರುವವರು ಸೇವಿಸಿದರೆ ಒಳ್ಳೆಯದು. ಮಾನವನ ದೇಹದ ಅತ್ಯಂತ ಶೀತವಾದ ಭಾಗ ಯಾವುದು? ಆಪ್ಷನ್ ಎ ನಾಲಗೆ, ಆಪ್ಷನ್ ಬಿ ಕಣ್ಣು, ಆಪ್ಷನ್ ಸಿ ಮೂಗು, ಆಪ್ಷನ್ ಡಿ ಕಿವಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಗು ಮಾನವನ ದೇಹದ ಅತ್ಯಂತ ಶೀತ ಭಾಗ. ಕಾಗದವನ್ನು ಎಷ್ಟು ಬಾರಿ ಅರ್ಧಕ್ಕೆ ಮಡಚಬಹುದು? ಆಪ್ಷನ್ ಎ ಹದಿನೈದು ಬಾರಿ, ಆಪ್ಷನ್ ಬಿ ಇಪ್ಪತ್ತು ಬಾರಿ, ಆಪ್ಷನ್ ಸಿ ಏಳು ಬಾರಿ, ಆಪ್ಷನ್ ಡಿ ಹತ್ತು ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಬಾರಿ ಕಾಗದವನ್ನು ಅರ್ಧಕ್ಕೆ ಮಡಚಬಹುದು. ಕೃಷ್ಣನ ಗುರು ಯಾರು? Option A Ashoka, option B Valmiki Maharshi, option C Sandipani, option D Vishwamitra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಂದೀಪನಿ ಎನ್ನುವುದು ಶ್ರೀಕೃಷ್ಣನ ಗುರುವಿನ ಹೆಸರಾಗಿದೆ. ದಿನದಲ್ಲಿ ಎಷ್ಟು ಸಲ ಮೂತ್ರವನ್ನು ಮಾಡಿದರೆ ಶುಗರ್ ಇದೆ ಎಂದರ್ಥ? ಆಪ್ಷನ್ ಎ ಆರು ಸಲ, ಆಪ್ಷನ್ ಬಿ ಐದು ಸಲ, ಆಪ್ಷನ್ ಸಿ ಹತ್ತು ಸಲ, ಆಪ್ಷನ್ ಡಿ ಮೂರು ಸಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತು ಸಲ ದಿನದಲ್ಲಿ ಮೂತ್ರವನ್ನು ಮಾಡಿದರೆ ಶುಗರ್ ಇದೆ ಎಂದರ್ಥ. ಭಾರತದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ ಎ ಗೋವಾ ರಾಜ್ಯ, ಆಪ್ಷನ್ ಬಿ ಕೇರಳ ರಾಜ್ಯ, option C Mizoram, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಿಜೋರಾಂ. ಪ್ರತಿನಿತ್ಯ ಟೀಯನ್ನು ಕುಡಿಯುವುದರಿಂದ ಯಾವ ರೋಗವೂ ಬರುವುದಿಲ್ಲ? ಆಪ್ಷನ್ ಎ ತಲೆನೋವು, ಆಪ್ಷನ್ ಬಿ ಅಲರ್ಜಿ ಸಮಸ್ಯೆ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಅಸ್ತಮಾ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತವು ಪ್ರತಿನಿತ್ಯ ಟೀಯನ್ನು ಕುಡಿಯುವುದರಿಂದ ಬರುವುದಿಲ್ಲ. ಯಾವ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಫೋನನ್ನು ತಯಾರಿಸಿತು? Option A Samsung, option B Oppo, option C Motorola, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೋಟೊರೋಲಾ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಫೋನನ್ನು ತಯಾರಿಸಿತು. ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಜೀವಿಯ ಹೆಸರೇನು? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಬಸವನ ಹುಳು, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಸವನ ಹುಳು ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಜೀವಿಯಾಗಿದೆ. ಚಪ್ಪಲಿಯನ್ನು ಮನೆಯ ಯಾವ ಭಾಗದಲ್ಲಿ ಇಟ್ಟರೆ ಧನ ನಷ್ಟವಾಗುತ್ತದೆ? ಆಪ್ಷನ್ ಎ ಮನೆಯ ಹಿಂಭಾಗದಲ್ಲಿ, ಆಪ್ಷನ್ ಬಿ ಮನೆಯ ಮುಂಭಾಗದಲ್ಲಿ, ಆಪ್ಷನ್ ಸಿ ಮನೆಯ ಬಲಗಡೆಯಲ್ಲಿ, ಆಪ್ಷನ್ ಡಿ ಮನೆಯ ಪ್ರವೇಶ ದ್ವಾರದ ಎಡಗಡೆಯಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮನೆಯ ಪ್ರವೇಶ ದ್ವಾರದ ಬಲಗಡೆಯಲ್ಲಿ ಚಪ್ಪಲಿಯನ್ನು ಇಟ್ಟರೆ ಧನ ನಷ್ಟವಾಗುತ್ತದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.